Welcome to SLN Properties. Chitradurga district Challakere ತಾಲೂಕಲ್ಲಿ 8 ಎಕರೆ ಜಮೀನು ಮಾರಾಟಕ್ಕಿದೆ. ಸೊ ಇದ್ರ ಸಂಪೂರ್ಣವಾದ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರೋ Like, ಶೇರ್ ಆ್ಯಂಡ್ Subscribe ಮಾಡಿ. ಇದರ ನಿಮಗೆ ನೋಟಿಫಿಕೇಷನ್ ಮುಖಾಂತರ ನಾವು ಮಾರಾಟ ಮಾಡುವಂಥ ಪ್ರತಿಯೊಂದು ಜಮೀನು ಮನೆ ನಿಮಗೆ ಬೇಗನೆ ತಲುಪುತ್ತೆ. ಹಾಗೆ ನೀವು ಮಾರಾಟ ಮಾಡಬೇಕಾಗಿರೋಂಥ ಪ್ರಾಪರ್ಟಿ ಏನಾದರೂ ಇತ್ತಂದರೆ ಈ ನಂಬರಿಗೆ ಕಾಲ್ ಮಾಡಿ, ಖಂಡಿತ ನಾವು ಮಾರಿಸ್ಕೊಡ್ತೀವಿ. ಸ್ನೇಹಿತರೆ, ಏನು ನಿಮಗೆ ಚಳ್ಳಕೆರೆಯಲ್ಲಿ 8 ಎಕರೆ ಜಮೀನು ಮಾರಾಟಕ್ಕಿದೆ ಅಂತ ಹೇಳಿದ್ವು, ಇದು ಚಳ್ಳಕೆರೆಯಿಂದ 31 ಕಿಲೋಮೀಟ್ರ್ ಇದೆ, ಚಿತ್ರದುರ್ಗದಿಂದ 61 ಕಿಲೋಮೀಟ್ರ್ ಇದೆ, ಬ್ಯಾಂಗ್ಳೂರಿಂದ 234 ಕಿಲೋಮೀಟ್ರ್ ಇದೆ. ಯಾರೆಲ್ಲ ಹೈವೇ ಪಕ್ಕದಲ್ಲೇ ಇರೋವಂಥ ಜಮೀನನ್ನು ಸರ್ಚಿಂಗ್ ಮಾಡ್ತಾಯಿದ್ರೋ ಈ ಜಮೀನು ಅವರಿಗೆ ತುಂಬಾ ಅಗತ್ಯ ಇರುವಂಥದ್ದು. ಯಾಕೆಂದರೆ ಇದು ಹೈವೇ ಅಟ್ಯಾಚ್ ಇರುವಂಥ ಜಮೀನು, ಅದರಲ್ಲೂ 8 ಎಕರೆ ಸಿಗುತ್ತೆ ನಿಮಗೆ. ಸೊ ಇದು 8 ಎಕರೆ ಜಿಸ್ಟಲ್ಲಿ ಇದು ರೆಡ್ ಸಾಯಿಲು, ನೆಕ್ಸ್ಟು ಜನರಲ್ ಪ್ರಾಪರ್ಟಿನೂ ಸಹ ಇದೆ. ಹಾಗೆ ಈ ಒಂದು ಭೂಮಿಯಲ್ಲಿ ನೀವು ಕೃಷಿನಾದರೂ ಮಾಡ್ಕೋಬೋದು, ಸೋಲಾರ್ ಮಾಡ್ಕೋಬೋದು, ಅಥವಾ ಒಂದು ಫಾರ್ಮ್ ಲ್ಯಾಂಡ್ ಆದ್ರೂ ಮಾಡ್ಕೋಬೋದು. ತುಂಬ ಅದ್ಭುತವಾದಂಥ ಜಾಗ. ಹಾಗೆ ಈ ಒಂದು ಜಮೀನಿನ ಬೆಲೆ ಹೇಳಬೇಕು ಅಂತಂದರೆ 42 ಲಕ್ಷ ರೂಪಾಯಿ ಇದೆ. ಕೂತ್ಕೊಂಡ್ರೆ ನೆಗೋಷಿಯಬಲ್ ಆಗುತ್ತೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಕೆಳಗಡೆ ಕಾಣ್ತಿರೋಂಥ ನಂಬರಿಗೆ ಕಾಲ್ ಮಾಡಿ. Thank you.